ಏ ಮಾಯಖನ ನ್ಯಾಯಕ ಹೆಣ್ಣಿಲ್ಲ. ಏ ಮಾಯಖನ ನ್ಯಾಯಕ ಹೆಣ್ಣಿಲ್ಲ, ಅನ್ಯಾಯಕ ಅರ್ಥ ಜ್ಞಾನ ಕಣ್ಣಿಲ್ಲ, ಅನ್ಯಾಯಕ ಅರ್ಥ ಜ್ಞಾನ ಕಣ್ಣಿಲ್ಲ. ಏ ಕಾಚ ಬನಾಯ ಪುತಲ ಎಂದುವ ಕಾಚ ಬನಾಯ ಪುತಲ ಎಂದು ಕುರಾನ್ ಹೇಳತದ.
ಏನ್ ಮಾಡದ? ಮಾಡದೆ
ಮದದಿಗೆ ಮಣ್ಣಿಲ್ಲ, ಇನ್ನೊಮ್ಮೆ ಕೇಳ, ಮದದಿಗೆ ಹೆಣ್ಣಿಲ್ಲ.
ಮಾಡ.
ಏ ಶರಣನ ಹೊರತ
ಏನಾಗ್ತದ?
ತರುಣಿಗೆ ಶರಣಿಲ್ಲ. ಶರಣನ ಹೊರತ ನೋಡ ತರುಣಿಗೆ ಶರಣಿಲ್ಲ. ತರುಣಿಗೆ ಶರಣಿಲ್ಲ, ತರುಣಿಗೆ ಶರಣಿಲ್ಲ. ನಡಿಬೇಕು ಒಳಗ. ತರುಣಿಗೆ ಶರಣಿಲ್ಲ. ನೆಲ ನೆಗ್ಗಿರ್ಬೇಕ. ಮೌಲಾಲಿ ಶರಣ ಒಮ್ಮೆ ಏನ್ ಸಿಟ್ಟಿಗೆ ತುಳಿದು ನೋಡ,
ಏನಾಗೈತಿ?
ಸೂರ್ಯ ಜಿಗದ ಬಂದು ಮೂರು ಮಾಳ ಹೊರಗ ಮಕ್ಕಳನ್ನು ಒತ್ತಿ ಇಟ್ಟಿದ್ ಬರೇ ಸೂರ್ಯನ ತೋರಿಸೋ ಸಲುವಾಗಿ.
ಹೌದು.
ಅಂತ ತಗದ ಈಕೆಗೆ ನೀಗುತ್ತೈತೆ.
ಹಂಗೆ ಹಂಗ
ಸುಮ್ಮ ಅಲ್ಲೇ ಹೊರಸಲ ಹಿಡಿದು ಒಳಗಿನ ತಗದ ನಿಂದ.
ಹಂಗ
ನಾ ಬರುದ್ರಾಗ ಬರೇ ಕಾಟಿ ಕೂತಿದ್ರ ನಿನ್ನ ಹೆಡಕ ಮುರಿತೈತಿ ಹೆಡಕ.
ಹೌದ.
ಎಟ್ಟ ಹೇಳತ್ತದಿ ಏನ? ಅದಕ್ಕ ತಮ್ಮ ಅಂತ ಮಾತಲ್ಲದ.
ಏನಾಗೈತಿ? ಹಾ ಹಾ
ಈಗ ಸದ್ಯಕ್ಕ ಏನೋ ಕುಸ್ತಿ ಟೈಮ್ ಆಗೈತಿ ಅಂತ ನಮ್ಮ ಹಿರಿಯರು ಹೇಳ್ಯಾರು.
ಏನಾರ್ಲಿ?
ಶಾರ್ಟ್ಕಟ್ದೊಳಗ ಮುಗಿಸಿ ನಾವು ಮುಂದಿನ ಕಾರ್ಯಕ್ರಮಕ್ಕೆ ಜಮಖಂಡಿಗೆ ಹೋಗುದೈತಿ ಈಗ ಸದ್ಯಕ್ಕ.
ಹಾ ಹೌದೌದು.
ಈಕೆ ಕೇಳಿರುವಂತ ವಿಷಯ ಒಂದೆರಡು ವಿಷಯ ಶಾರ್ಟ್ಕಟ್ದೊಳಗ ತಿಳಿಸಿ ಮಂಗಳಾರತಿ ಮಾಡ್ಬೇಕಾಗೈತಿ.
ಹಾ ಹಾ ಏನತಾರ?
ಅದಕ್ಕೇನ್ ಹೇಳ್ತಾರ? ನಿರಂಜನ ನೀರಿಗೆ ವರನಿಲ್ಲ,
ಹೌದ.
ಸುರಂಜನ ಸುರರಲ್ಲಿ ಹರನಿಲ್ಲ, ಸುರಂಜನ ಸುರರಲ್ಲಿ ಹರನಿಲ್ಲ.
ಈ ಮನುಷ್ಯನ ಹಿಂದ
ಏನು ಬಂದದ?
ಮನುಷ್ಯನ ಹಿಂದ ಮರಣ ಹುಟ್ಟ್ಯದ ಖರೆ, ಮರಣಿಗೆ ಕರುಣೆ ಇಲ್ಲ.
ಮಾನವನಿಗೆ ಕರುಣೆ.
ಆ ಧರಿಯೋಳು ಹಿರಿಸವಳಿ ಸಿದ್ಧನ ಹೊರತ ಮಮ್ಮದಾಗ ಶರಣೆ.
ಮಾನದಾಗ
ಮತ್ತೆ ಏನಲ್ಲ ತಮ್ಮ?
ಈಗೇನು ಹೇಳತ್ತಾರೋ?
ಏನಪ್ಪ?
ಸಾಕು ಮಾಡ ಪುರಾಣದಿಂದ ಯಾಕೆ ಬಿಚ್ಚಿದ ಲೋಕದಾಗ?
ಆಹಾ,
ದಿಕ್ಕು ತಪ್ಪಿ ಹಾಳಾರಂತ ಜನ ನಕ್ಕಾರು, ದಿಕ್ಕು ತಪ್ಪಿ ಓದಿದವ್ರು ನಿನ್ನ ತೆರಿಗೆ ಕುಕ್ಕ್ಯಾರು.
ಹೌದು ಹೌದು, ಕೇಳತ್ತಾಳ ತಮ್ಮ, ಕೇಳತ್ತಾಳು.
ಏನತ್ತಾರೋ?
ಮತ್ತು ಒಳಗೊಂದು ಮಾತು ಹೇಳತ್ತಾಳ.
ಏನಂತ ಹೇಳತ್ತಾರ?
ಸೌದತ್ತಿಗೆ ಹೋದವರೆಲ್ಲ ಒಂದು ಮಾತು ಹೇಳ್ಯಾರ,
ಏನತ್ತ?
ನಾವು ಜಮದಗ್ನಿಗೆ ಹೋಗ್ಯದೀವಿ ಅನ್ನಂಗಿಲ್ಲತ್ತ.
ಹಾ ಹಾ
ಸೌದತ್ತಿ ಎಲ್ಲವೂ ಹೋಗ್ಯದೀವಿ ಎಲ್ಲವೂ ಹೋಗ್ಯದೀವಿ ಅಂತಾರು, ಅಲ್ಲಿ ಜಮದಗ್ನಿಗೆ ಯಾಕನ್ನಾಗಿಲ್ಲ ಅಂತ ನಾನು ಕೇಳ್ಯಾರ.
ಕೇಳ.
ಇರ್ಲಿ, ಯಾಕಂದ್ರ ನಿನ್ನ ಸೌದತ್ತಿ ಎಲ್ಲ ಮನ ಪರುಕಾಳಿ ಹೇಳತ್ತದಿ, ಹಂತಕ್ಕೆ ನನ್ನ ಕೈಯಾಗಿ ಏಕಮಾರ್ ದೋತು ಕೂಡ ಆಗ್ಯಾಳ ಅಂತ ಹೇಳಿ ನಿನಗ.
ಹಾ, ಯಾಕ್ರಿ? ಹೌದು ಹೇಳ್ಯಾರ.
ಆದ್ರನು ಮತ್ತೆ ಎಲ್ಲ ಒಂದು ಬೆಳೆಸಿ ಹೇಳ್ತಿ ಹೇಳ.
ಹೇಳತ್ತಾರ.
ಈಗ ಪಂಡ್ರಾಪುರಕ್ಕೆ ಎಷ್ಟೋ ಮಂದಿ ಹೋಗಿ ಬರ್ತೀರಿ.
ಹಾ, ಹೋತಾರಲ್ಲ ಪಂಡ್ರಾಪುರಕ್ಕ.
ಎಲ್ಲಿ ಹೋಗಿ ಬಂದೇವು ಕಾಕ? ನನ್ನ ಪಂಢರಪುರ ವಿಠ್ಠಲ್ಗೆ ಹೋಗಿ ಬಂದನೆ ಅಂತ ಸ್ಪಷ್ಟವಾಗಿ ಹೇಳ್ತೀರಿ.
ಹೌದೌದು, ಯೂಟ್ಯೂಬಾಗ ಹೋಗಿ ಬಂದೀವಿ ಅಂತ ಹೇಳ್ತಾರ.
ಅಲ್ಲೇ ಮಗ್ಲಾಗ ರುಕ್ಮಾನ್ಯ ತಳ್ಳ ಹಿಂದ
ಅದಾಡ್ಲ ರುಕುಮ.
ರುಕ್ಮಾಗ ಹೋಗ್ಯದ ಇವತ್ತು ಜಗತ್ನ್ಯಾಗ ಒಬ್ಬರೇ ಅಂದಾರೇನ್ರಿ ಕಾಕಾಗ?
ಏನಿಲ್ಲ.
ಬ್ಯಾಡ, ಬಬಲಾದಿಗೆ ಹೋಗ್ತಾರೆ.
ಹಾ ಹಾ, ಬಬಲಾದಿ ಹೋತಾರು.
ಎಲ್ಲಿ ಹೋಗಿ ಸದಾಶಿವ ಮುತ್ಯಾನ ದರ್ಶನ ಮಾಡ್ಕೊಂಡ್ ಬಂದೈತೆ.
ಹೌದೌದು.
ಇಲ್ಲ ಶ್ರೀಶೈಲ ಮಲ್ಲಿಕಾರ್ಜುನ್ಗೆ ಹೋಗ್ತೀರಿ, ಅಲ್ಲಿ ಭೌರಮ್ಮನಾಳ
ಹಾ ಹಾ, ಹೋತಾರ್ಲೆ. ಬೌರಮದ ಖರೆ ಏನತ್ತಾರು?
ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡ್ ಬನ್ನಿ ತಮ್ಮ ಆತ.
ಹೌದೌದು ಹೇಳ್ತಾರ.
ಅಲ್ಯಾಕ ನಿಮ್ ಹೆಂಗಸರ ಹೆಸರು ಬರಲಿಲ್ಲ?
ಅಲ್ಲಿ ಬರ್ಬೇಕಾಗಿತ್ಲ.
ಬಹಳ ಜಾಗಕ್ಕಿಲ್ಲ ನೀ.
ಏನಿಲ್ಲ.
ನಿನಗ ನಿನ್ನೆ ಹೇಳೇನಿ, ನೀನು ಮುರ್ಚೆಟ್ ಗಡಿಗೆ ನೀ ನನಗ ಬಹಳ ದೊಡ್ಡ ದೊಡ್ಡ ದೇವಸ್ಥಾನದೊಳಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲತ್ತ ಬೋರ್ಡ್ ಹಾಕ್ಯಾರ,
ಏನಂತ ಹೇಳಿರಿ? ಹಾ ಹಾ, ಬೋರ್ಡ್ ಹಾಕ್ಯಾರು.
ಗಂಡು ಮಕ್ಕಳಿಗೆ ಪ್ರವೇಶ ಇಲ್ಲತ್ತ ಯಾವ ಗುಡಿಯಾಗರೆ ಬೋರ್ಡ್ ಹಾಕ್ಯಾರನ?
ಏನಿಲ್ಲ.
ನೀ ಮಸೂತಿಯಾಗ ಯಾಕೆ ಬರಂಗಿಲ್ಲ, ಸ್ಮಶಾನಕ್ಕೆ ಯಾಕೆ ಬರಂಗಿಲ್ಲ ಕೇಳೇನ್ ನಿನ್ನ.
ಕೇಳಲ್ಲ.
ಅದನ್ನೆಲ್ಲ ಬಿಟ್ಟ ಹುಡುಗಿ ಬಾಯಿಗೆ ಬಂದಂಗ ಒದರ್ಲಾಕತ್ತೈತಿ.
ಹಾ ಹಾ, ಒದರ್ಲತ್ತಾರು.
ಇದಕ್ಕೆ ಹೆಂಗಾಗೈತಮ್ಮ?
ಹೆಂಗಾಗ್ಯದ?
ಹುಚ್ಚಿಗೆ ಗಂಡನ ಮನೇನು ಅಷ್ಟ, ತವ್ರ ಮನೇನು ಅಷ್ಟ ಆಗಿ.
ಹೌದೌದು, ಹೆಂಗ್ರಿ?
ತಮ್ಮ, ಏನಾಗೈತಿ ಅಂದ್ರ,
ಹಾ. ಏನಾಗೈತಿ?
ಇದ್ರಂತದೊಂದು ಅರವುಚ್ಚಿ ಹುಟ್ಟಿತ್ತು ತಮ್ಮ.
ಏನಾತ್ರಿ?
5 ಮಂದಿ ದೊಡ್ಡ ಸೂರ ಅಣ್ಣ ತಮ್ಮರು ಇದ್ರು. ಊರ ಗೌಡ್ರ ಅಂದ್ರ ಅವ್ರ, ಚೇರ್ಮನ್ರ ಅಂದ್ರ ಅವ್ರ, ಪಂಚರಂದ್ರು ಅವ್ರ.
ಅವ್ರ.
ಅಂತವ್ರಿಗೆ ಸಾಣದ ಕಡಿ ಹುಟ್ಟ ಮಳ್ಳು ಹುಡುಗಿ ಹುಟ್ಟಿತ್ತು.
ಹೌದೌದು, ಏನಾತ ಅವಾಗ?
ಈ ಹುಡುಗಿ ಹುಟ್ಟಿ
ಏನಾತ್ರಿ?
ಅವ್ರು ವಿಚಾರ ಮಾಡ್ರಿ ಅಣ್ಣ
ಏನಂತ ವಿಚಾರ ಮಾಡ್ತಾರ?
ಅಲ್ಲ, ಇದರೇ ಅರುಚಿ ಐತಿ.
ಹ? ಹೌದೌದು.
ಇಲ್ಲೆಲ್ಲೇನೋ ಸನೇಕ ಕೊಟ್ಟಿವಿ ಅಂದ್ರೆ ನಮ್ಮ ಅಬರು ತೆಗೆದಿತ್ತ ತಿಳ್ಕೊಂಡು ಬೆಳಗಾವದಂತ ಜಿಲ್ಲಾಕ್ ಮದುವೆ ಮಾಡಿಕೊಟ್ಟ.
ಹೌದೌದು, ಏನಾತ ಅವಾಗ ಮುಂದ?
ಆ ಬೆಳಗಾವದಂತ ಜಿಲ್ಲಾಕ್ ಮದುವೆ ಮಾಡಿಕೊಟ್ಟಾಗ ಮದುವೆ ಆತು. ಮೂರ್ ಸಂಘ ಕರ್ಕೊಂಡು ಹೋದ್ರು, ಚಂಜೆ ಮಾಡಿ ಕೂಲಿಯಾಗು ಹಾಕಿರು.
ಕೋಲ್ಯಾಗ ಹಾಕಿರು.
ನಡಿಬೇಕಾದ ಕಾರ್ಯನು ಎಲ್ಲ ನಡೀತು, ಹೊತ್ತು ಹೊಳಿತು.
ಅವಾಗ ಏನಾತ್ರಿ?
ಅವಾಗ ಕೇಳ್ತಾಳೆ ಮಳ್ಳು ಹುಡುಗಿ ಗಂಡಗ,
ಏನಂತ ಕೇಳ್ತಾರ ಗಂಡಗ?
ಮಾಮಾರಿ, ಗಂಡ ಹೆಂಡತಿ ಅಂದ್ರ ಇದು ಅನ್ರಿ ಅಂದಳಿಕೆ ಹರಿಯಾಗ್ಯದ.
ಹ? ಅವ ಏನತ್ತಾನು?
ಅವಂದ ದೊಡ್ಡ ಮನಿತನದ ಹುಡುಗಿ, ಏನೂ ಗೊತ್ತಿಲ್ಲ, ನೋಡ್ಬೇಕಿದ್ರ ಉತ್ತರ ಏನು ಬರ್ತೈತೆ ತಿಳ್ಕೊಂಡ.
ಹಾ ಹಾ. ಗೊತ್ತಿಲ್ಲ. ಏನಂದ?
ಹೌದು, ಗಂಡ ಹೆಂಡತಿ ಅಂದ್ರ ಇದ ಯಾಕ ಅಂದ.
ಹಾ ಹಾ.
ಸುಮ್ಕೊಂಡ್ಬೇಕಲ್ಲ, ಇದು ಮಸೀಬ್ನಾಳ ಅರುಚಿ.
ಓಹೋ, ಏನತ್ತದ?
ಈಗ ಗಂಡ ಹೆಂಡತಿ ಆದ್ರ ನಮ್ಮ ಊರಾಗ ದಿನ ಆಡ ತಗೊಂಡು ಹೋಗಿ ಹರದಾಗ ದಿನ ಗಂಡ ಹೆಂಡತಿ ಆಗೇನ್ರಿ ನಾ ಅಂದಳಿ.
ಹ? ಅವಾಗ
ನಡೀತೈತೇನ್ರಿ ಹಂಗ ಮಸೀಬ್ನ?
ಹಂಗ್ಯಾಂಗ ನಡೀತದ?
ಅದಕ್ಕ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಸಮಸು ಆತ.
ಸಂಸಾರಾಗ್ಯದ.
ಈ ಬಾಳಿಗೇರಿ ಹುಡುಗನ ಗಚ್ಚಲ ಹಂಗೈತಿ.
ಹಾ ಹಾ.
ಬರೇ ಒಂದು ಮೂಲ್ಯಾಗ ತರಪು ಮಾಡ್ರೆ ನಾಲ್ಕು ಮೂಲ್ಯಾಗ ನೀರು ಬಿಡ್ಬೇಕ.
ಹೌದ್ ಹೌದ.
ತರಪು ಮಾಡವ ಹಂಗ ಬಿರ್ಸ್ಬೇಕು.
ಹೌದೌದು.
ಈಕಿ ಹೇಳ್ತಾಳು, ಏ ಅವ್ ಮನ್ಯಾನ ಕುಸ್ತಿ ಬೇರೆ ಆತ, ಹೊರಗಿನ ಕುಸ್ತಿ ಬೇರೆ ಆತ.
ಏನತ್ತ? ಹ? ಹಾ ಹಾ.
ಆ ಮನ್ಯಾನ ಕುಸ್ತಿ ಚಾಲೂ ಇದ್ದು ಅಂದ್ರ ಹೊರಗಿನ ಕುಸ್ತಿ ಆಗಂಗಿಲ್ಲ ಅಂತ ಕೇಳ್ತಾಳ.
ಏನಾಗ್ತದ? ಏನತ್ತಾಳ?
ಅದ ಅವನ ಪಾವರ್, ನಿನಗ ತಿಳಿಯ ಮಾತಲ್ಲ.
ಹಾ ಹಾ. ಮಾನವನ ಪಾವರ.
ಯಾಕ 16,000 ಹೆಂಡ್ರ ನಾಳೆ ಶ್ರೀಕೃಷ್ಣ ಪರಮಾತ್ಮ ಬಾಲ ಬ್ರಹ್ಮಚಾರಿ ಅನ್ಸ್ಕೊಂಡಿಲ್ಲ,
ಅನ್ಸೋದಂದ್ರೆ
ಅವನು ಪಾವರ್ ಅದ.
ಹೌದೌದು.
ನೀನು ಒಂದ್ ಐದಾರು ಮಂದಿನ ಆಳಿಕೆಂದ ನಾನು ಬ್ರಹ್ಮಚಾರಿ ಅನ್ಸ್ಕೊಂಡಾನೆ ಯಾವ ಕೆರೆ ಅದಾಳ ಜಗತ್ತಿನಾಗ?
ಬೇಕಲ್ಲ.
ನೋಡು, ಸುಮ್ಮ ಬಾಯಿಗೆ ಬಂದಂಗ ಮಾತಾಡ್ಲಾಕ ಹೋಗ್ಬೇಡ.
ಹಾ.
ಆ ಕಡೆ ಯಾರ ಮುಂದರೆ ಮಾತಾಡ, ನನ್ನ ಮುಂದೆ ಮಾತಾಡಿ ನಿನ್ನ ತೊಗಲು ತೆಗಿಲಾರ್ದ ಬಿಡವಲ್ಲ.
ಹೌದೌದು. ಹೌದೌದು.
ತಂದ್ರಪ್ಪ ಅಲ್ಲಿದೊಂದು ಇಲ್ಲಿದೊಂದು ಏನ್ ಹೇಳ್ತೈತೇವ್, ಏನ್ ಕೇಳ್ತೈತೇವ್, ಏನು ಒಂದು ಸುದ್ದ ಕೇಳಿ ತಮ್ಮ.
ಹಾ ಹಾ. ಹಾ. ಹಾ.
ಯಾಕಂದ್ರ
ಹಾ, ಯಾಕ್ರಿ?
ಜ್ಞಾನಿ ಸಭಾ ಐತೆ, ಹಂಗ ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ.
ಇನ್ನು ಬ್ಯಾರೆ ಬೇರೆ ಕೇಳತ್ತ ತಮ್ಮ.
ಏನತ್ತಾಳ?
ಈಗೇನ್ ಹೇಳತ್ತಾರ?
ಹಾ, ಏನ್ ಹೇಳ್ತಾಳ್ರಿ?
ಸಾಕು ಮಾಡ ಪುರಾಣ.
ಹಾ
ಮತ್ತ
ಹಾ.
ನಮ್ಮ ಹಿರಿಯ ಮನುಷ್ಯ ಕಾಕ ಒಬ್ಬ ಮೊಳಕಾಲ ಊರು.
ಹಾ, ಏನತ್ತಾಳ್ರಿ?
ಏ ಮೊಳಕಾಲ ಊರು ಬರ್ಬೇಕು.
ಹಾ ಹಾ, ಮೊಳಕಾಲ ಊರ್ಬಾರ್ದು ಅಂತ ಹೇಳ್ತಾಳ.
ಜರ್ ಮೊಳಕಾಲ ಊರ
ಹೋ, ಏನ್ ಮಾಡ್ತಾರತ್ತ?
ತಮ್ಮ ಎರಡು ಎತ್ತ ಏನೋ ಬಿಟ್ಟಿರ್ತಾರ ನೋಡ್ರ.
ಹಾ. ಹೋ, ಯಾಕ ಸರ್ತಿಗೆ ಬಿಟ್ಟಿರ್ತಾರ ಎತ್ತ? ಓಡಿ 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 ಅದ ಕಾಲ ಸೋಲಂತೆ ದಾಂಡಿ ಕಟ್ರಿ ಇವನ ಅತ್ತಾರ.
ಹೌದ.
ಹಾ ಹಾ, ಮೊಳಕಾಲ ಊರಂತೆ ದಾಂಡಿ ಕಟ್ಟತ್ತಾರು ಅಂತ ಹೇಳ್ತಾಳ.
ಹೌದ.
ಹಾ.
ಮೊಳಕಾಲ ಊರನ್ನ ದಾಂಡಿ ಕಟ್ರಿ ಅಂತಾರಂತ ಹೇಳಿದೆ.
ಹಾ.
ಇರ್ಲಿ, ನಿನ್ನ ಮಾತಿ ಒಪ್ಪನು.
ಹೌದೌದು.
ಆದ್ರ ಲಕ್ಷ್ಮಣ ಮೋರ್ಚಿತ್ ಹೋಗಿ ಬಿದ್ದಿದ್ದ ರಾಮ ಸಂಜೀವ ಕಡ್ಡಿ ತರ್ಲಾಕ ಹನುಮಂತಗೆ ಹೇಳ್ದ.
ಹಾ. ಹಾ, ಹೇಳ.
ದ್ರೋಣಗಿರಿ ಪರ್ವತದೊಳಗೆ ಹೋಗಿ ಹುಡುಕ್ಯಾಡ್ತಾನ ಹನುಮಂತಗೆ ಸಂಜೀವ್ ಕಡ್ಡಿ ಸಿಗುವಾತ.
ಹೌದೌದು, ಅವಾಗ ಏನ್ ಮಾಡ್ತಾನ?
ದ್ರೋಣಗಿರಿ ಪರ್ವತ ನೆಕ್ಕೊಂಡು ಬರ್ಬೇಕಾದ್ರ ಮೊಳಕಾಲ ಊರಿ ಮಂಡಿಗಾಲ.
ಏನ್ ಮಾಡ್ಯಾನು?
ದ್ರೋಣಗಿರಿ ಪರ್ವತ ನೆಕ್ಕೊಂಡು ಬಂದಾನ ಮೊಳಕಾಲ ಊರಿ ನಮ್ಮ ಹನುಮಂತ.
ಹೌದೌದು.
ನಾ ಇನ್ನ 10 ಸಲ ಮೊಳಕಾಲ ಊರ್ತನ ನಮ್ಮ ಊರ್ಯಾನ.
ಹಾ, ಊರೇನು?
ನಿಮ್ಮಕ್ಕೆ ಯಾವ ಕೆರೆ ಮೊಳಕಾಲ ಊರಿ ಇಂಥ ದಗದ ಮಾಡಿದ್ರು ಅಂದ್ರೆ ನನ್ನ ಮುಂದೆ ಹೇಳು.
ಹಾ ಹಾ.
ಇವತ್ತು ಒಂದು 100 ಸಲ ಮೊಳಕಾಲ ಊರು ನಾನು ನಿನಗೆ ಬ್ಯಾಡನಾಗಿಲ್ಲ.
ಹ.
ಆ ದಗದ ನಿನಗ ನೀಗಂಗಿಲ್ಲ.
ಏನಿಲ್ಲ.
ಏ ಈಗ ಸದ್ಯಕ್ಕ ಎಷ್ಟೋ ಮಂದಿ ಪೈಲ್ವಾನ್ರ ಕಲ್ಲು ಎತ್ತತಾರ ನೋಡಿಲ್ಲ ನೀ.
ಹಾ ಹಾ, ಕಲ್ಲು ಎತ್ತಾರ್ಲೆ.
ಒಂದು ಕ್ವಿಂಟಲ್ ಮ್ಯಾಗ 2 ಕ್ವಿಂಟಲ್ ಸನೇಕ ಬರ್ತಂದ್ರ ಮಂಡಿಗಾಲ ಊರೇ ಹೊಡಿತಾನ.
ಹೌದೌದು, ಮಂಡಿಗಾಲ ಊರೇ ಹೊಡಿತಾನು.
ನೆಗುತ್ತಾರೇನ್ರಿ?
ಹಾ ಹಾ, ನೆಗುತ್ತಾನ.
ಯಾಕೆ ನೆಗುತ್ತಾರಂದ್ರ ಮಿಕ್ಕಿದಕ ಬತ್ತಪ್ಪ ಅಂದ್ರ ಮೊಳಕಾಲ ಊರಿ ನೆಗೆಯುದಂದ್ರ ಆಕೆನ ಉಸಿ ಮಾಡ್ಕೊಡುದು ನಾವು.
ಹೌದೌದು.
ಅಟ್ಟ ಪವರ್ ತಗದ್ದವನ್ ನಾದನ.
ಹಾ ಹಾ.
ಈಕೆ ಬಂದಾಳ ಮಸೀಬ್ನಾಳದಕ್ಕೆ.
ಅವ್ವ ದೊಡ್ಡ ಆಕಿ.
ಅವ್ವ ದೊಡ್ಡಕ್ಕೆ, ಅವ್ವ ದೊಡ್ಡಕ್ಕಿ ತಲಿ ಅವಿಸಿಟ್ಟ ಹುಡುಗಿ.
ಹಾ ಹಾ.
ಇದಕ್ಕೆ ಹೆಂಗಾಗೈತಮ್ಮ?
ಹೆಂಗಾಗ್ಯದ?
ಇದಕ್ಕೆ ಹೆಂಗಾಗೈತಿ ಅಂದ್ರ ಬಾಳ ಸಾಲಿ ಕಲಿತ ಕಲಿತ ತಲಿ ಧಾರವಾಡಗಳಿಗೆ ಮುಗದವ್ರ ಇದಕ್ಕ.
ಹೌದೌದು.
ಇದರ ಅಂತ ಬೆಂಗಳೂರಾಗ ಸಾಲಿ ಕಲ್ತಿತ್ತು ತಂದ್ರ ನನ್ನಂತಾವ್ ಗಂಟ್ ಹಾಕಿರ್ತಾವ.
ಏನಾತು?
ಗಂಟ್ ಹಾಕಿರು.
ಅವಾಗ ಏನಾತ್ರಿ?
ನಾ ಮಡ್ಯಾಗಿರೋ ಮನುಷ್ಯ.
ಹೌದೌದು.
ಗಾವ ತಂದ ಗಂಟ್ ಹಾಕಿರು, ಗಂಟ್ ಹಾಕಾನ ಮದುವೆ ಆತು.
ಹಾ, ಏನಾತು ಮುಂದ?
ಹಿರಿಯರೇನು ಹೇಳ್ರು, ನಶಿಕಿನಾಗ ಹಣಮಪ್ಪ ಹೋಗ್ರಿ, ಆ ಕಡೆ ಈ ಕಡೆ ಮಂದಿಗೆ ಮೋತಿ ಮೋತಿ ಕಾಣುದ್ರಾಗ
ಹಾ ಹಾ.
ಹಣಮಪ್ಪ ಹೋಗ್ರಿ ಅಂತ ಹೇಳಿದ್ರು.
ಅವಾಗ ಏನ್ ಮಾಡ್ರಪ್ಪ?
ಹಣಮಪ್ಪ ಹೋಗ್ರಿ ಅಂದಾಗ ಅಲ್ಲಿ ಅಂದಾಗ ನಾ ತಮ್ಮ
ಹಾ, ಏನಾತ ಅಲ್ಲೊಂದ್ ಹಾಕದ?
ಸಂಜೆ ಮಾಡಿ ಹುಡುಗರು ಏನ್ ಮಾಡಿದ್ದು?
ಏನ್ ಮಾಡಿದ್ದು ಹುಡುಗರ?
ಇಂಥ ಸಣ್ಣ ಹುಡುಗರು ರೋಡ್ ದಂಡಿಗೆ ಇಟ್ಟು ಹೋಗಿ ಬಿಟ್ಟಿದ್ದು.
ಹಾ ಹಾ. ಹೌದೌದು.
ನಶಿಕಿನ ಕಾಲಾಗ ಚಪ್ಪಲ್ ಹಾಕೊಳ್ಳಾರ್ದ ಹಣಮಪ್ಪ ಹೋಗ್ರಿ ಅಂತಿದ್ರು ಹಿರಿಯರ.
ಹಿರಿಯರು ಹೇಳಿದ್ರು.
ಇಬ್ರು ಕೂಡಿ ಬರಗಾಲ ಹೊಂಟಿದ್ದೇವ.
ಏನಾತ?
ಹೋಗೋ ಟೈಮದೊಳಗ ನಾ ತುಳಿದ್ನಿ, ಮುಂದಿದ್ನಿ.
ಏನ್ ಮಾಡ್ರಪ್ಪ ನೀವು ತುಳುವ?
ಕಾಲಾಗ ತಂಪ್ ತಂಪ್ ಹತ್ತಿದಂಗ ಆತು. ಬಹುತೇ ಎಮ್ಮಿ ಹೆಂಡಿ ಅಲ್ಲಿ ಇರ್ಬೇಕಂತ ಅಲ್ಲೇ ಕಾಲೇ ಒರೆಸಿಬಿಟ್ನಿ.
ಹಾ, ಅಲ್ಲೇ ವರ್ಷ ಹೋದ್ರಿ ನೀವು ಮುಂದ.
ಇದು ಗೊತ್ತಿರಲ್ಲ, ನಾನು ಹಿಂದ್ ಇದು ಬಂದು ಅಲ್ಲೇ ಕಾಲಿಟ್ಟು.
ಏನ್ ಮಾಡ್ತೀವ?
ಇದು ತಂಪು ತಂಪು ಹತ್ತಾನ ತಮ್ಮ ಏನ್ ಮಾಡೈತಿದ?
ಏನ್ ಮಾಡ್ತೀವ?
ಇದು ಬೇಟ್ಲೆ ಕೈಗೆ ಹಚ್ಕೊಂಡು ಕಾಲಿಂದ ತಗೊಂಡು ಹಿಂಗ್ ಮಾಡ್ಕೋತ ನಿಂತಿತ್ರಿ ಹಿಂದ್ ಸಾಲಿ ಕಲ್ತದ.
ಇದು ಸಾಲಿ ಕಲ್ತದ.
ಹೆಂಗ ಕಾಲ್ಯ ವರ್ಷ ಹೋಗಿಲ್ಲ ಅಲ್ಲಿ.
ಹಂಗ.
ಹಂಗ ಇಂದ ಮಷೀನ್ ಕಾಲ್ಯನ ವರ್ಷ ಹೋಗ್ತಾನೆ ಇಲ್ಲಿ ಹಿಂಗನಿ ಊರಾಗ.
ಹೌದ್ ಹೌದ.
ಯಾಕಂದ್ರ ತಮ್ಮ ಇರ್ಲಿ, ಯಾಕೋ ನಿನ್ನ ಟೈಮ್ ಸರಳ ಐತಿ.
ಓ, ಯಾಕ್ರಿ? ಏನಾಗೈತಿ?
ಇವತ್ತು ಇನ್ನು ಜಮಖಂಡಿಗೆ ಹೋಗ್ಬೇಕಾಗೈತಿ. ಇನ್ನು 28ನೇ ತಾರೀಕ್ ತನ ಎಡಬಿಡದೆ ಕಾರ್ಯಕ್ರಮ ಅದಾವ ಎರಡು ಮೇಳಕ.
ಅದಾವ್ಲೆ.
ದಯವಿಟ್ಟು ಸಭಾದವ್ರು ತಪ್ಪು ತಿಳ್ಕೊಬೇಡ್ರಿ.